ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಯಾವಾಗಲೂ ಕೂಡ ಸ್ವಾಭಿಮಾನಕ್ಕೆ ಗೌರವವನ್ನು ಕೊಟ್ಟಿದ್ದವರು. ಅವರ ನಾಯಕತ್ವ, ಅವರ ಪಾರುಪತ್ಯವನ್ನ ಮಂಡ್ಯದವರು ಯಾರಿಗೂ ಬಿಟ್ಕೊಡ್ಲಿಲ್ಲ. ಇದು ಟೂರಿಂಗ್ ಟಾಕೀಸ್ ರಾಜಕಾರಣ ಅಲ್ಲ, ಇದು ಇಲ್ಲ ಸಿನಿಮಾ ರಾಜಕಾರಣ ಅಲ್ಲ, ಇದು ಬದುಕಿನ ರಾಜಕಾರಣ. ಮಂಡ್ಯ ಯಾವತ್ತೂ ಕೂಡ ಅವರು ಅವರ ನೆಲಕ್ಕೆ, ಅವರ ಜನಕ್ಕೆ ಹೋರಾಟ ಮಾಡಿದಂತ ಧೀಮಂತ ನಾಯಕರನ್ನ ಹುಟ್ಟುದಾಕದಂತ ಒಂದು ಸ್ಥಳ. ಸೊ ಅವರ ಸ್ವಾಭಿಮಾನ, ಆ ಮಂಡ್ಯ ಕ್ಷೇತ್ರದ ಮತದಾರರು ಮಂಡ್ಯದವ್ರಿಗೆ ಓಟ್ ಹಾಕಿ ಅವ್ರಿಗೆ ಗೌರವನ ಕೊಡ್ತಾರೆ. ಒಳ್ಳೆ ಉದ್ಯಮಿ, ಸಾವಿರಾರು ಜನಕ್ಕೆ ಉದ್ಯೋಗವನ್ನ ಕೊಟ್ಟಂತ ಒಂದು ದೊಡ್ಡ ಕುಟುಂಬ. ಬೆಂಗಳೂರಿನಲ್ಲಿ ಹೋಗಿ, ನಾಗಮಂಗಲದಿಂದ ಹೋಗಿ, ಮಂಡ್ಯದಿಂದ ಹೋಗಿ ಕೊಟ್ಟಂತ ಕುಟುಂಬ. ಒಬ್ಬ ಸಣ್ಣ ವೆಂಕಟರಮಣ ಗೌಡ, ವೆಂಕಟರಮಣ ಗೌಡ ತಿರುಪತಿ ತಿಮ್ಮಪ್ಪನ ಹೆಸರು. ಇವತ್ತು ಅವರು ಗೆದ್ದೇ ಗೆಲ್ತಾರೆ, ವಿಶ್ವಾಸ ಇದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.